Hello and welcome to the channel. ನಾನು ರಶ್ಮಿತ್. ಈ ವಿಡಿಯೋದಲ್ಲಿ hedging ಅಂದ್ರೆ ಏನು, ಹೆಜ್ಜಿಂಗನ್ನು ನಾವು ಟ್ರೇಡಿಂಗಲ್ಲಿ ಯಾವ ರೀತಿ ಯೂಸ್ ಮಾಡೋದು, ಹೆಜ್ಜಿಂಗನ್ನು ಯೂಸ್ ಮಾಡೋದ್ರಿಂದ ನಮಗೆ ಟ್ರೇಡಿಂಗಲ್ಲಿ ಯಾವ ರೀತಿ ಒಂದು ಬಿಗ್ಗೆಸ್ಟ್ benefit ಆಗುತ್ತೆ ಅನ್ನೋದನ್ನು ನೋಡೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು Instagram ಹಾಗೆ whatsapp ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಮೊದಲನೇದಾಗಿ hedging ಅಂದ್ರೇನು? ಯಾವುದೊಂದು ಟ್ರೇಡನ್ನು ತಗೊಂಡಾಗ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗುವಂಥ ಲಾಸನ್ನು ಕಡಿಮೆ ಮಾಡಲಿಕ್ಕೆ ಯೂಸ್ ಮಾಡುವಂಥ ಒಂದು ಮೆಕ್ಯಾನಿಸಮನ್ನು ನಾವು hedging ಅಂತ ಕರಿತೀವಿ. ನಾವು ಯಾವುದೊಂದು ಟ್ರೇಡನ್ನು ತಗೊಂಡಿರ್ತೀವಿ, ಆ ಟ್ರೇಡಲ್ಲಿ ಲಾಸ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಆ ಲಾಸನ್ನು ಕಡಿಮೆ ಮಾಡೋ ದೃಷ್ಟಿಯಿಂದ ಇನ್ನೊಂದು ಟ್ರೇಡನ್ನು ತಗೊಳ್ಳುವಂಥದ್ದು ಅಥವಾ ಇನ್ನೊಂದು ಪೊಸಿಷನನ್ನು ತಗೊಳ್ಳುವಂಥದ್ದನ್ನು ನಾವು hedging ಅಂತ ಕರಿತೀವಿ. ಒಂದು ಟ್ರೇಡಲ್ಲಿ ಆಗುವಂಥ ಲಾಸನ್ನು ಕಡಿಮೆ ಮಾಡಲಿಕ್ಕೆ ಇನ್ನೊಂದು ಟ್ರೇಡನ್ನು ತಗೊಳ್ಳುವಂಥದ್ದು, ಈ ಪ್ರೋಸೆಸ್ಸನ್ನು ನಾವು hedging ಅಂತ ಕರಿತೀವಿ. ಈ ಹೆಜ್ಜಿಂಗನ್ನು ನಾವು ಸ್ಟಾಕ್ ಹಾಗೆ ಫ್ಯೂಚರ್ ಆ್ಯಂಡ್ ಆಪ್ಷನ್ನ ಕಾಂಬಿನೇಷನಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಅದೇ ರೀತಿ ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಮಾತ್ರ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಕೇವಲ ಆಪ್ಷನನ್ನು ಯೂಸ್ ಮಾಡಿಕೊಂಡು ಕೂಡ ಹೆಜ್ಜಿಂಗನ್ನು ನಾವು ಮಾಡ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೇವಲ ಆಪ್ಷನನ್ನು ಯೂಸ್ ಮಾಡ್ಕೊಂಡು ನಾವು ಯಾವ ರೀತಿ ಹೆಜ್ಜಿಂಗನ್ನು ಮಾಡಿಕೊಂಡು ಟ್ರೇಡಿಂಗನ್ನು ಮಾಡ್ಬೋದು ಅಂತ ನೋಡೋಣ. ಕೇವಲ ಆಪ್ಷನ್ ಟ್ರೇಡಿಂಗಲ್ಲಿ ನಾವು ಯಾವ ರೀತಿ ಹೆಜ್ಜಿಂಗನ್ನು ಯೂಸ್ ಮಾಡೋದು ಅನ್ನೋದನ್ನು ನೋಡೋಣ. ನೀವು ಈಕ್ವಿಟಿ ಟ್ರೇಡ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು ಕೂಡ ಅದರ ಹೆಜ್ಜಿಗೋಸ್ಕರ ನೀವು ಫ್ಯೂಚರನ್ನು ಯೂಸ್ ಮಾಡ್ಕೊಳ್ಬೋದು ಅಥವಾ ಆಪ್ಷನನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಬಟ್ ಈ ವಿಡಿಯೋದಲ್ಲಿ ನಾನು ಕೇವಲ ನಾವು ಆಪ್ಷನ್ ಟ್ರೇಡಿಂಗನ್ನು ಮಾಡೋದ್ರ ಮೂಲಕ ಯಾವ ರೀತಿ ಹೆಜ್ಜನ್ನು ಮಾಡಿಕೊಂಡು ಅಲ್ಲಿ ಆಗುವಂಥ ರಿಸ್ಕನ್ನು ಕಡಿಮೆ ಮಾಡೋದು ಅನ್ನೋದನ್ನು ನಾವು ನೋಡೋಣ. ಸೊ ಹಾಗಾದರೆ ಆಪ್ಷನಲ್ಲಿ ನಾವು ಯಾವ ರೀತಿ ಟ್ರೇಡನ್ನು ಮಾಡ್ಬೋದು? ಸೊ ಆಪ್ಷನಲ್ಲಿ ನಾವು ಆಪ್ಷನ್ನ ಬೈ ಮಾಡ್ಬೋದು, ಆಪ್ಷನನ್ನು ಸೆಲ್ ಮಾಡ್ಬೋದು. ಸೊ ಹೆಚ್ಚಾಗಿ ಆಪ್ಷನನ್ನು ಬೈ ಮಾಡೋರು ಈ ರೀತಿ ಹೆಜ್ಜಿಂಗನ್ನು ಯೂಸ್ ಮಾಡೋದಿಲ್ಲ, ಯಾಕಂದರೆ ಅಲ್ಲಿ ಆಲ್ರೆಡಿ ಲಿಮಿಟೆಡ್ ರಿಸ್ಕ್ ಇರೋದ್ರಿಂದ ಹೆಜ್ಜಿಂಗನ್ನು ಯೂಸ್ ಮಾಡೋದಿಲ್ಲ. ಹಾಗಾದರೆ ಆಪ್ಷನ್ ಬೈಯಿಂಗನ್ನು ಮಾಡುವಾಗ ನಾವು ಹೆಜ್ಜಿಂಗನ್ನು ಯೂಸ್ ಮಾಡ್ಕೊಳ್ಬೋದಾ? ಯೂಸ್ ಮಾಡ್ಕೊಳ್ಬೋದು. ಅಲ್ಲಿ ಆಪ್ಷನ್ ಬೈ ಮಾಡಿದಾಗ ನಮಗೆ ತೀಟಾ ಡಿಕೆ ಇರುತ್ತೆ, ಅದನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಈ ಆಪ್ಷನಲ್ಲಿ ಹೆಜ್ಜಿಂಗನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ನಾವು ಯಾವ ರೀತಿ ಆಪ್ಷನಲ್ಲಿ ಹೆಜ್ಜಿಂಗನ್ನು ಯೂಸ್ ಮಾಡ್ಬೋದು ಅಂತ ಈಗ ನೋಡೋಣ. ನಾನೀಗ ಆಪ್ಷನ್ ಸ್ಟ್ರಾಟಜಿ ಬಿಲ್ಡರಲ್ಲಿದ್ದೀನಿ. ನಾವು ಸೆನ್ಸಿಬಲಲ್ಲಿ ಈ ಆಪ್ಷನ್ ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡ್ಕೋಬೋದು. ಸೆನ್ಸಿಬಲ್ ವೆಬ್ಸೈಟ್ಗೆ ಬಂದರೆ ಇಲ್ಲಿ ಟ್ರೇಡ್ ಅಂತ ಇದೆ, ಇಲ್ಲಿ ಸ್ಟ್ರಾಟಜಿ ಬಿಲ್ಡರ್ ಅಂತ ಇದೆ. ಇಲ್ಲಿ ಬಂದ್ಕೊಂಡು ನಾವು ಆಪ್ಷನ್ ಸ್ಟ್ರಾಟಜಿನ ಬಿಲ್ಡ್ ಮಾಡ್ಬೋದು. ಸೊ ಇಲ್ಲಿ build a new custom strategy ಅಂತ ಕೊಡ್ತೀನಿ. ನಾನು ನಿಫ್ಟಿಯ ಸ್ಟ್ರಾಟಜಿಯನ್ನು ಮೇಲೆ ಈಗ ನಿಫ್ಟಿಯಲ್ಲಿ ಒಂದು ಎಕ್ಸಾಂಪಲ್ ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡೋಣ. ಸೊ ನನ್ನ ಇಂಟೆನ್ಷನ್ ಏನಿದೆ, ನಾನೀಗ ಆಪ್ಷನ್ ಬೈ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳೋಣ. ನನಗೆ ಮಾರ್ಕೆಟ್ ನೆಕ್ಸ್ಟ್ ಮೇಲ್ ಹೋಗುತ್ತೆ ಅಂತ ಇರುತ್ತೆ. ಸೊ ನಾನೇನು ಮಾಡ್ಬೋದು, ಒಂದು ಕಾಲ್ ಆಪ್ಷನನ್ನು ಬೈ ಮಾಡ್ಬೋದು, ಇಲ್ಲ ಪುಟ್ ಆಪ್ಷನನ್ನು ಸೆಲ್ ಮಾಡೋದು. ಮೊದಲನೇದಾಗಿ ನಾವು ಬೈ ಮಾಡಿದಾಗ ಯಾವ ರೀತಿ ಮಾಡ್ಬೋದು ಅಂತ ನೋಡೋಣ. ಸೊ ನಾನು ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಇರುತ್ತೆ, ನಾನು ಕಾಲ್ ಆಪ್ಷನನ್ನು ಬೈ ಮಾಡ್ತೀನಿ ಟ್ವೆಂಟಿ ಒನ್ ಮಾರ್ಚ್ನ ಎಕ್ಸ್ಪೈರಿ. ಸೊ ನನ್ನ ಇಂಟೆನ್ಷನ್ ಏನಿರುತ್ತೆ, ಟ್ವೆಂಟಿ ಒನ್ ಮಾರ್ಚ್ನ ಎಕ್ಸ್ಪೈರಿ ಒಳಗಡೆ ಮಾರ್ಕೆಟಲ್ಲಿ ಒಂದಷ್ಟು ಅಪ್ ಮೂವ್ ಬರುತ್ತೆ ಅಂತ ಇರುತ್ತೆ. ಸೊ ನಾನು ಸಿಂಪ್ಲಿ ಏನು ಮಾಡ್ತೀನಿ, ಈ A T M call option twenty two thousand ಫಿಫ್ಟಿಯ A T M call option currently twenty two thousand fifty A T M ಇದೆ. So spot price twenty two thousand twenty three ಇದೆ. ಟ್ವೆಂಟಿ ಟೂ ತೌಸಂಡ್ ಫಿಫ್ಟಿಯ ಕಾಲ್ ಆಪ್ಷನನ್ನು ನಾನು ಸಿಂಪ್ಲಿ ಬೈ ಮಾಡ್ತೀನಿ. ಸೊ ಕಾಲ್ ಆಪ್ಷನನ್ನು ಸಿಂಪ್ಲಿ ಬೈ ಮಾಡಿದಾಗ ನನಗೆ ಇದರ ಪೇ ಆಫ್ ಗ್ರಾಫ್ ಸಿಗುತ್ತೆ. ಈ ಟ್ರೇಡಲ್ಲಿ ಏನು ಆಗುತ್ತೆ ಅಂತ ನನಗಿಲ್ಲಿ ಸಿಗುತ್ತೆ. ಸೊ ಇಲ್ಲಿ ನಾವು ನೋಡ್ಬೋದು break even twenty two one ninety ಸಿಗುತ್ತೆ. ಸೊ ಇಲ್ಲಿ ಫಂಡ್ ಬೇಕಾಗಿರೋದು ನನಗೆ ಸೆವೆನ್ ತೌಸಂಡ್ ಬೇಕಾಗುತ್ತೆ. ಸೊ ಒನ್ ಫೋರ್ಟಿ ಪ್ರೀಮಿಯಮ್ ಇದೆ, one forty into one lot fifty one lot ಇದೆ. ಸೊ ಸೆವೆನ್ ತೌಸಂಡ್ ನನಗೆ ಪ್ರೀಮಿಯಮ್ ಬೇಕಾಗುತ್ತೆ. ಇಲ್ಲಿ ಎಕ್ಸ್ಪೈರಿ ಡೇ ದಿನ ಬ್ರೇಕ್ ಇವನ್ ಏನಾಗುತ್ತೆ twenty two thousand one ninety. ಅಂದರೆ ಎಕ್ಸ್ಪೈರಿ ಡೇ ದಿನ ಟ್ವೆಂಟಿ ಟೂ ತೌಸಂಡ್ ಒನ್ ನೈಂಟಿಗಿಂತ ಮೇಲೆ ಇದ್ದರೆ ನನಗೆ ಅಲ್ಲಿ ಪ್ರಾಫಿಟ್ ಆಗಲಿ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಕೆಳಗಡೆ ಎಕ್ಸ್ಪೈರಿ ಡೇ ದಿನ ಇತ್ತು ಅಂತ ಹೇಳಿದ್ರೆ ಅಲ್ಲಿ ನನಗೆ ಲಾಸ್ ಆಗುತ್ತೆ. ಸೊ ನಾನು ಬೈ ಮಾಡಿದ ತಕ್ಷಣ ಮಾರ್ಕೆಟ್ ಮೇಲೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ನನಗೆ ಪ್ರಾಫಿಟ್ ಆಗುತ್ತೆ. ಬಟ್ ಎಕ್ಸ್ಪೈರಿ ಡೇ ದಿನ ನನಗೆ ಪ್ರಾಫಿಟ್ ಆಗಬೇಕು ಅಂತ ಹೇಳಿದ್ರೆ twenty two thousand one ninety ಇರಲೇಬೇಕಾಗುತ್ತೆ. So ಈ ಕೇಸಲ್ಲಿ ಮಾರ್ಕೆಟ್ ಮೇಲೆ ಹೋಗಲೇಬೇಕಾಗುತ್ತೆ ನನಗೆ ಪ್ರಾಫಿಟ್ ಮಾಡಲಿಕ್ಕೆ. ಸೊ ಈಗ ನಾನು ಬೈ ಮಾಡ್ತೀನಿ, ನಾನು ಬೈ ಮಾಡಿದ ಪಾಯಿಂಟಲ್ಲೇ ಮಾರ್ಕೆಟ್ ಇತ್ತು ಅಥವಾ ಅಲ್ಲೇ ಕನ್ಸಾಲಿಡೇಷನ್ ಆಯಿತು ಅಥವಾ ಡೌನ್ ಬಂತು ಅಂತೇಳಿ ನನಗೆ ಲಾಸ್ ಆಗುತ್ತೆ. ಮಾರ್ಕೆಟ್ ಮೇಲೆ ಹೋದರೆ ಮಾತ್ರ ನನಗಿಲ್ಲಿ ಪ್ರಾಫಿಟ್ ಆಗುತ್ತೆ ನಾನು ಬೈ ಮಾಡಿದ ತಕ್ಷಣ. ಸೊ ಇದು ಆಪ್ಷನ್ ಬೈಯಿಂಗ್ ಆಯಿತು, ಸಿಂಪಲ್ ಆಪ್ಷನ್ ಬೈಯಿಂಗ್ ನಿಮ್ಗೆ ಗೊತ್ತಿದೆ. ಇಲ್ಲಿ ಪ್ರಾಫಿಟ್ ಅನ್ಲಿಮಿಟೆಡ್ ಅಂತ ಇದೆ. So break even twenty two thousand one ninety ಇದೆ, currently twenty two thousand fifty ಇದೆ. ಸೊ ಎಕ್ಸ್ಪೈರಿ ಡೇ ದಿನ ಒನ್ ನೈಂಟಿಗಿಂತ ಅಬವ್ ಇರಬೇಕು, ಅಥವಾ ನಾನೀಗ ಬೈ ಮಾಡಿದ ತಕ್ಷಣ ಮಾರ್ಕೆಟಲ್ಲಿ ಒಂದು ಮೊಮೆಂಟಮ್ ಬರಬೇಕು. ಮೊಮೆಂಟಮ್ ಬರದಿದ್ದರೆ ಲಾಸ್ ಆಗುತ್ತೆ. ಇಲ್ಲಿ ಮ್ಯಾಕ್ಸಿಮಮ್ ಲಾಸ್ ಸೆವೆನ್ ತೌಸಂಡ್ ಇದೆ, ನಾನು ಇನ್ವೆಸ್ಟ್ಮೆಂಟ್ ಮಾಡಿದ ಅಮೌಂಟ್ ಎಲ್ಲ ಇಲ್ಲಿ ಲಾಸ್ ಆಗುತ್ತೆ. ಮೇ ಬಿ ನೀವು ಮೊದಲೇ ಎಕ್ಸಿಟ್ ಆಗ್ಬೋದು ಸ್ಟಾಪ್ ಲಾಸನ್ನು ಹಾಕೊಂಡು. ಇದು ಸಿಂಪಲ್ ಆಪ್ಷನ್ ಬೈಯಿಂಗ್ ಸ್ಟ್ರಾಟಜಿ. ಇಲ್ಲಿ ನಾವು ಹೆಜ್ಜಿಂಗನ್ನು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಬೋದು? ಇಲ್ಲಿ ನಾವು ನೋಡ್ಬೋದು probability of profit thirty four percent ಇದೆ, ತುಂಬ ಕಡಿಮೆ ಪ್ರೊಬ್ಯಾಬಿಲಿಟಿ ಇದೆ. ಇಲ್ಲಿ ನಾವೇನು ಮಾಡ್ಬೋದು, ಇಲ್ಲಿ ಆಪ್ಷನ್ ಬೈ ಮಾಡಿದಾಗ ಬಿಗ್ಗೆಸ್ಟ್ ರಿಸ್ಕ್ ಇರುವಂಥದ್ದು ತೀಟಾ ಡಿಕೆ. ಮಾರ್ಕೆಟ್ ಕನ್ಸಾಲಿಡೇಷನ್ ಆದಾಗ ಒಂದಷ್ಟು ತೀಟಾ ಡಿಕೆ ಆಗುತ್ತೆ. ಅದರ ಬದಲಿಗೆ ನಾವೇನು ಮಾಡ್ಬೋದು, ಒಂದಷ್ಟು ದೂರದ ಆಪ್ಷನನ್ನು ಸೆಲ್ ಮಾಡ್ಬೋದು ಇಲ್ಲಿ. ಸೊ ಕಾಲ್ ಆಪ್ಷನನ್ನೇ ಸೆಲ್ ಮಾಡ್ತೀನಿ ನಾನು. So twenty two thousand four ಹಂಡ್ರೆಡ್ನ ಕಾಲ್ ಆಪ್ಷನನ್ನು ಸೆಲ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಸೊ ನನ್ನ ಇಂಟೆನ್ಷನ್ ಮಾರ್ಕೆಟ್ ಮೇಲೆ ಹೋಗುತ್ತೆ, ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ಗಿಂತ ಮೇಲೆ ಹೋಗಲ್ಲ, ಬಟ್ ಟ್ವೆಂಟಿ ಟೂ ತೌಸಂಡ್ ಫಿಫ್ಟಿಗಿಂತ ಮೇಲೆ ಹೋಗುತ್ತೆ ಅಥವಾ ಟ್ವೆಂಟಿ ಟೂ ತೌಸಂಡ್ ಟೂ ಹಂಡ್ರೆಡ್ಗಿಂತ ಮೇಲೆ ಹೋಗುತ್ತೆ ಅಂತಿದ್ರೆ ಸೊ ನಾನು ಇಲ್ಲಿದ್ದು ಕಾಲ್ ಆಪ್ಷನನ್ನು ಸೆಲ್ ಮಾಡ್ಬೋದು. ಈಗ ಏನಾಯಿತು, ನನ್ನ ರಿಸ್ಕ್ ಕಮ್ಮಿ ಆಯಿತು, ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಬಂತು. ಅದೇ ರೀತಿ ನನ್ನ ರಿಟರ್ನ್ ಕೂಡ ಕಡಿಮೆ ಆಯಿತು, ಲೆವೆನ್ ತೌಸಂಡ್ಗೆ ಬಂತು. ಹಾಗೆ ನನ್ನ ಬ್ರೇಕ್ ಇವನ್ ಪಾಯಿಂಟ್ ನಾವು ನೋಡ್ಬೋದು twenty two thousand one sixty two ಬಂತು. ಸೊ ಇದನ್ನು ನಾನು ಸೆಲ್ ಮಾಡಿದ್ದನ್ನು ಡಿಲೀಟ್ ಮಾಡಿದಾಗ break even point twenty two thousand one ninety ಬಂತು. ನಾನಿಲ್ಲಿ ಸೆಲ್ ಮಾಡಿದಾಗ ಬ್ರೇಕ್ ಇವನ್ ಪಾಯಿಂಟ್ ಸ್ವಲ್ಪ ಕಡಿಮೆ ಆಯಿತು. ಬಟ್ ಸ್ಟಿಲ್ ಇದು ಆಪ್ಷನ್ ಬೈಯಿಂಗ್ ಆಗಿರೋದ್ರಿಂದ ಒಂದಷ್ಟು ದೂರದಲ್ಲೇ ಇದೆ ಬ್ರೇಕ್ ಇವನ್ ಪಾಯಿಂಟ್. ಸೊ ಇಲ್ಲಿ ನಿಮಗೆ ತುಂಬ ಏನು ಅಡ್ವಾಂಟೇಜ್ ಆಗೋದಿಲ್ಲ ಈ ರೀತಿ ಹೆಜ್ ಮಾಡೋದ್ರಿಂದ. ಸೊ ಒಂದಷ್ಟು ನಿಮ್ಮ ತೀಟಾ ಡಿಕೆ ಕಮ್ಮಿ ಆಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ, ಫಂಡ್ ನೀಡೆಡ್ ಜಾಸ್ತಿ ಆಗುತ್ತೆ, ಟ್ವೆಂಟಿ ನೈನ್ ತೌಸಂಡ್ ಆಗುತ್ತೆ ಇಲ್ಲಿ ಒಂದು ಆಪ್ಷನನ್ನು ನಾವು ಸೆಲ್ ಮಾಡಲಿಕ್ಕೋಸ್ಕರ. ಸೊ ಹಾಗಾಗಿ ಹೆಚ್ಚಿನ ಜನ ಇದನ್ನು ಮಾಡೋದಿಲ್ಲ, ಸಿಂಪ್ಲಿ ಒಂದು ಆಪ್ಷನನ್ನು ಬೈ ಮಾಡ್ತಾರೆ. ಇಲ್ಲಿ maximum loss five thousand six hundred ಇರುತ್ತೆ. ಅವ್ರೇನು ಮಾಡ್ತಾರೆ, ಹೆಜ್ಜೆ ಮಾಡೋದ್ರಿಂದ ನನಗೆ ಇಲ್ಲಿ ಫಂಡ್ ಜಾಸ್ತಿ ಬೇಕಾಗುತ್ತೆ, ಸೊ ನಾನೇನು ಮಾಡ್ತೀನಿ, ಕಡಿಮೆನೇ ಕಳ್ಕೊಳ್ತೀನಿ ಅಂತ five thousand six hundred loss ಆಗುವಂಥದ್ದನ್ನು ಸ್ವಲ್ಪ ಓ ಟಿ ಎಮನ್ನು ಬೈ ಮಾಡ್ತಾರೆ. For example twenty two thousand one ಹಂಡ್ರೆಡನ್ನು by ಮಾಡಿದರೆ five thousand nine hundred loss ಆಯಿತು, ಅನ್ಲಿಮಿಟೆಡ್ ಪ್ರಾಫಿಟ್ ಇತ್ತು, ಫಂಡ್ ಕಡಿಮೆನೇ ಸಾಕಾಯಿತು. ಬಟ್ ಇಲ್ಲಿ ಬ್ರೇಕ್ ಇವನ್ ಜಾಸ್ತಿ ಆಗುತ್ತೆ, ಅದನ್ನು ಥಿಂಕ್ ಮಾಡೋದಿಲ್ಲ. ಸೊ ಲಾಸನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಓ ಟಿ ಎಮನ್ನು ಬೈ ಮಾಡ್ತಾ ಹೋಗ್ತಾರೆ. ಬಟ್ ನೀವು ಎ ಟಿ ಎಮ್ ಬೈ ಮಾಡಿ ಓ ಟಿ ಎಮ್ ಸೆಲ್ ಮಾಡಿದಾಗ ಒಂದಷ್ಟು ಅಡ್ವಾಂಟೇಜಸ್ ಇದೆ, ಬಟ್ ಹೆಚ್ಚಾಗಿ ಇದನ್ನು ಯೂಸ್ ಮಾಡೋದಿಲ್ಲ. ಹೆಚ್ಚಾಗಿ ಯೂಸ್ ಮಾಡುವಂಥದ್ದು ಈ ಹೆಜ್ಜಿಂಗನ್ನು ಆಪ್ಷನ್ ಸೆಲ್ಲಿಂಗನ್ನು ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಅಲ್ಲಿ ನಮಗೆ ಬಿಗ್ಗೆಸ್ಟ್ ಬೆನಿಫಿಟ್ ಆಗುತ್ತೆ. ಈ ಆಪ್ಷನಲ್ಲಿ ಹೆಜ್ಜಿಂಗನ್ನು ಯೂಸ್ ಮಾಡೋದ್ರಿಂದ ಒಂದು ನಮ್ಮ ರಿಸ್ಕ್ ಲಿಮಿಟ್ ಆಗುತ್ತೆ, ಇನ್ನೊಂದು ನಮಗೆ ಕಮ್ಮಿ ಮಾರ್ಜಿನ್ ಸಾಕಾಗುತ್ತೆ. ಸೊ ನೀವು ನೇಕೆಡಾಗಿ ಸೆಲ್ಲಿಂಗನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ತುಂಬ ದೊಡ್ಡದಾದ ಮಾರ್ಜಿನ್ ಬೇಕು. ಬಟ್ ಅಲ್ಲಿ ಒಂದು ಹೆಜ್ಜನ್ನು ಮಾಡ್ಕೊಳ್ಳೋದ್ರಿಂದ ಆಪ್ಷನ್ ಸೆಲ್ಲಿಂಗಲ್ಲಿ ತುಂಬ ಮಾರ್ಜಿನ್ ಕಮ್ಮಿ ಆಗುತ್ತೆ, ಅದೇ ರೀತಿ ನಿಮ್ಮ ರಿಸ್ಕ್ ಕೂಡ ಕಮ್ಮಿ ಆಗುತ್ತೆ. ಹೇಗೆ ಆಪ್ಷನ್ ಸೆಲ್ಲಿಂಗನ್ನು ಮಾಡೋದು? ಸೊ ನಾನಾಗಲೇ ಹೇಳಿದೆ, ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತಿದ್ರೆ ಆಪ್ಷನನ್ನು ಬೈ ಮಾಡ್ಬೋದು ಅಥವಾ ಆಪ್ಷನನ್ನು ಸೆಲ್ ಮಾಡ್ಬೋದು. ಕಾಲ್ ಆಪ್ಷನನ್ನು ಬೈ ಮಾಡ್ಬೋದು, ಪುಟ್ ಆಪ್ಷನನ್ನು ಸೆಲ್ ಮಾಡ್ಬೋದು. ನಾನೀಗ ಪುಟ್ ಆಪ್ಷನನ್ನು ಸೆಲ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಮಾರ್ಕೆಟ್ ಮೇಲೆ ಹೋಗುತ್ತೆ, currently A T M twenty two thousand fifty ಇದೆ ಅಂತ ಇಟ್ಕೊಳ್ಳಿ. ಸೊ ನಾನೇನು ಮಾಡ್ತೀನಿ, ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಇರುತ್ತೆ, just one strike O T ಎಮ್ಮನ್ನು ನಾನು ಸೆಲ್ ಮಾಡ್ತೀನಿ. ಸೊ ನನ್ನ ಅನಿಸಿಕೆ ಏನಿರುವಂಥದ್ದು, ಮಾರ್ಕೆಟ್ ಮೇಲೆ ಹೋಗುತ್ತೆ, ಟ್ವೆಂಟಿ ಟೂ ತೌಸಂಡನ್ನು ನಾನು ಸೆಲ್ ಮಾಡ್ತೀನಿ. ಸೊ ಈಗ ಟ್ವೆಂಟಿ ಟೂ ತೌಸಂಡ್ ಕಾಲ್ ಆಪ್ಷನನ್ನು ಸೆಲ್ ಮಾಡಿದಾಗ ಏನಾಯಿತು, ಮಾರ್ಕೆಟ್ ಟ್ವೆಂಟಿ ಟೂ ತೌಸಂಡ್ಗಿಂತ ಮೇಲೆ ಇರುತ್ತೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಆಯಿತು. ಟ್ವೆಂಟಿ ಟೂ ತೌಸಂಡ್ ಒನ್ ಹಂಡ್ರೆಡ್ಗೆ ಹೋಗಲಿ, ಟ್ವೆಂಟಿ ಟೂ ತೌಸಂಡ್ ಫಿಫ್ಟಿಗೆ ಹೋಗಲಿ, ಅಥವಾ ಟ್ವೆಂಟಿ ಟೂ ತೌಸಂಡ್ ಟೂ ಹಂಡ್ರೆಡ್ಗೆ ಹೋಗಲಿ, ನನ್ನ ಎಕ್ಸ್ಪೆಕ್ಟೇಷನ್ ಇರುವಂಥದ್ದು ಟ್ವೆಂಟಿ ಟೂ ತೌಸಂಡ್ಗಿಂತ ಮಾರ್ಕೆಟ್ ಮೇಲೆ ಇರುತ್ತೆ ಅಂತ. ಸೊ ಎಕ್ಸ್ಪೈರಿ ಡೇ ದಿನ ಟ್ವೆಂಟಿ ಟೂ ತೌಸಂಡ್ ಅಲ್ಲಿ ಮಾರ್ಕೆಟ್ ಇದ್ದರೂ ಕೂಡ ನಾನಿಲ್ಲಿ ಮ್ಯಾಕ್ಸಿಮಮ್ ಪ್ರಾಫಿಟನ್ನು ಮಾಡ್ತೀನಿ. ಸೊ ನನ್ನ ವ್ಯೂ ರೈಟ್ ಆಗುತ್ತೆ. ಆಪ್ಷನ್ ಬೈಯಿಂಗಲ್ಲಿ ಏನಾಗುತ್ತೆ, ಸೊ ನಾನು ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತಿದ್ರೆ ನಾನು ಬೈ ಮಾಡಿದ ಸ್ಟ್ರೈಕ್ ಪ್ರೈಸ್ ಪ್ಲಸ್ ಪ್ರೀಮಿಯಮ್ಗಿಂತ ಮೇಲಿದ್ದರೆ ಎಕ್ಸ್ಪೈರಿ ಡೇ ದಿನ ಪ್ರಾಫಿಟ್ ಆಗುತ್ತೆ. ಅಥವಾ ನಾನು ಬೈ ಮಾಡಿದ ತಕ್ಷಣ ಮಾರ್ಕೆಟ್ ಒಂದು ಅಪ್ ಮೂವನ್ನು ಕೊಡಬೇಕಾಗತ್ತೆ. ಅಲ್ಲೇ ಇತ್ತು ಅಂಥೇಳಿ ನಾನು ಬೈ ಮಾಡಿದ ಸ್ಟ್ರೈಕಲ್ಲೇ ಮಾರ್ಕೆಟ್ ಇತ್ತು ಅಂಥೇಳಿ ನನಗಲ್ಲಿ ಲಾಸ್ ಆಗುತ್ತೆ. But beauty of option selling is, ನಾನು ಯಾವ ಸ್ಟ್ರೈಕನ್ನು ಸೆಲ್ ಮಾಡ್ತೀನಿ ಆ ಸ್ಟ್ರೈಕಲ್ಲಿ ಇದ್ರೂ ಕೂಡ ನನಗೆ ಪ್ರಾಫಿಟ್ ಆಗುತ್ತೆ, ಅದಕ್ಕಿಂತ ಕೆಳಗೆ ಬರಬಾರ್ದು. ನಮಗೆ ಆಪ್ಷನ್ ಸೆಲ್ಲಿಂಗಲ್ಲಿ ಈ ಲೆವೆಲ್ಗೆ ಹೋಗುತ್ತೆ ಅನ್ನೋದು ಪ್ರಿಡಿಕ್ಟ್ ಮಾಡಬೇಕಾಗಿಲ್ಲ, ಈ ಲೆವೆಲ್ಗೆ ಬರೋದಿಲ್ಲ ಅನ್ನೋದನ್ನು ಪ್ರಿಡಿಕ್ಟ್ ಮಾಡಿದರೆ ನಾವಿಲ್ಲಿ ಆಪ್ಷನ್ ಸೆಲ್ಲಿಂಗಲ್ಲಿ ಹಣ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಇಲ್ಲಿ ಟ್ವೆಂಟಿ ಟೂ ತೌಸಂಡ್ಗಿಂತ ಮೇಲೆ ಇತ್ತು ಅಂತ ಹೇಳಿ ನನಗೆ ಇಲ್ಲಿ ಪ್ರಾಫಿಟ್ ಆಗುತ್ತೆ ಎಕ್ಸ್ಪೈರಿ ಡೇ ದಿನ. ಸೊ ಬೇರೆ ದಿನ ಮಾರ್ಕೆಟ್ ಸ್ವಲ್ಪ ಡೌನ್ ಬಂದಾಗ ಇಲ್ಲಿ ಲಾಸ್ ಆಗ್ಬೋದು, ಬಟ್ ಇಲ್ಲಿ ಪ್ರಾಫಿಟ್ ಆಗುವಂಥದ್ದು ಎಕ್ಸ್ಪೈರಿ ಡೇ ದಿನ ನಾವು ನೋಡಿದರೆ ಟ್ವೆಂಟಿ ಟೂ ತೌಸಂಡ್ಗಿಂತ ಮೇಲೆ ಇರಬೇಕಾಗುತ್ತೆ ಅಥವಾ ಸ್ವಲ್ಪ ಕಡಿಮೆ. ಇಲ್ಲಿ ಬ್ರೇಕ್ ಇವನನ್ನು ನಾವು ನೋಡಿದಾಗ twenty one thousand eight ninety ಆಗುತ್ತೆ. ಸೊ ಯಾಕೆ eight ninety? Twenty two thousand ನಾವು ಸೆಲ್ ಮಾಡಿದಂಥ ಸ್ಟ್ರೈಕ್ ಪ್ರೈಸ್, ನಾವು ಕಲೆಕ್ಟ್ ಮಾಡಿದಂಥ ಪ್ರೀಮಿಯಮ್ ನಾವಿಲ್ಲಿ one ten, so one ten rupees minus ಮಾಡ್ತೀವಿ. ಪೇ ಅಪ್ ಚಾರ್ಟನ್ನು ನೋಡ್ಬೋದು, ಟ್ವೆಂಟಿ ಟೂ ತೌಸಂಡಲ್ಲಿ ಇತ್ತು ಅಂತ ಹೇಳಿದ್ರೆ ನಮಗೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುತ್ತೆ. ಅದೇ ರೀತಿ ಟ್ವೆಂಟಿ ಒನ್ ನೈನ್ ಹಂಡ್ರೆಡಲ್ಲಿ ಇತ್ತು ಅಂತೇಳಿ ನನಗೆ ಒಂದು ಎಕ್ಸ್ಪೈರಿ ಡೇ ದಿನ ಫೈವ್ ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಆಗುತ್ತೆ. ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗಬೇಕು ಅಂದರೆ ನಾನು ಸೆಲ್ ಮಾಡಿದಂಥ ಸ್ಟ್ರೈಕ್ಕಿಂತ ಮೇಲೆ ಇರಬೇಕಾಗತ್ತೆ. ಸೊ ಇಲ್ಲಿ ಪ್ರಾಬ್ಲಮ್ ಏನು, ನಾವು ಸಿಂಪಲ್ ಆಗಿ ಈ ರೀತಿ ಆಪ್ಷನ್ನ ಸೆಲ್ ಮಾಡ್ಬೋದು. ಇಲ್ಲಿ ಪ್ರಾಬ್ಲಮ್ ಇರುವಂಥದ್ದು ರಿಸ್ಕ್, ಅನ್ಲಿಮಿಟೆಡ್ ರಿಸ್ಕ್ ಇದೆ. ಸೊ ನಾನಿವತ್ತು ಮಾರ್ಕೆಟ್ ಮೇಲಿರುತ್ತೆ ಅಥವಾ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ಗಿಂತ ಮೇಲಿರುತ್ತೆ ಎಕ್ಸ್ಪೈರಿ ಒಳಗಡೆ ಅಂತ ಒಂದು ಆಪ್ಷನನ್ನು ಸೆಲ್ ಮಾಡಿ ಹೋಗ್ತೀನಿ ಅಂತ ಇಟ್ಕೊಳ್ಳಿ. ಇನ್ ಕೇಸ್ ನಾಳೆ ಮಾರ್ಕೆಟಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಆಗುತ್ತೆ, ನನ್ನ ಬಯಾಸ್ ಇದ್ದಂಥದ್ದು positive, but market huge gap down ಆಗುತ್ತೆ, five hundred point gap down ಆಯಿತು ಅಂತ ಇಟ್ಕೊಳ್ಳಿ. ಆಗ ಏನಾಗುತ್ತೆ, ನನಗೆ ಇಲ್ಲಿ ಹ್ಯೂಜ್ ಲಾಸ್ ಆಗಲಿ ಸ್ಟಾರ್ಟ್ ಆಗುತ್ತೆ. Biggest problem of option selling, ನಿಮ್ಮ ರಿಸ್ಕ್ ಕಂಟ್ರೋಲ್ ಮಾಡಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ ನೀವು ನೇಕೆಡ್ ಆಗಿ ಸೆಲ್ ಮಾಡ್ಕೊಂಡು ಹೋದ್ರಿ ಅಂತ ಹೇಳಿದರೆ. ಇಲ್ಲಿ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುವಂಥದ್ದು five thousand five hundred at any cost, ನಿಮಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡೇ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುವಂಥದ್ದು. ಬಟ್ ಇಲ್ಲಿ ಲಾಸ್ ಆಗಲಿಕ್ಕೆ ಎಷ್ಟು ಕೂಡ ಆಗ್ಬೋದು. ನೀವು ನೇಕೆಡಾಗಿ ಸೆಲ್ ಮಾಡಿಕೊಂಡು ನೆಕ್ಸ್ಟ್ ಡೇ ಕ್ಯಾರಿ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅಲ್ಲಿ ಎಷ್ಟು ಕೂಡ ಲಾಸ್ ಆಗ್ಬೋದು. ಇದು ಸಜೆಸ್ಟೆಡ್ ಅಲ್ಲ ಯಾರಿಗೂ ಕೂಡ. ಹಾಗೆ ಇಲ್ಲಿ ಮಾರ್ಜಿನ್ ಕೂಡ ನಾವು ನೋಡ್ಬೋದು, one lakh twenty one thousand ಇದೆ ಒನ್ ಲಾಟನ್ನು ಸೆಲ್ ಮಾಡಲಿಕ್ಕೆ. ಅದೇ ರೀತಿ probability of profit seventy percent ಇದೆ. ಬಟ್ ಇನ್ ಕೇಸ್ ನಾಳೆ ಗ್ಯಾಪ್ ಡೌನ್ ಆಯಿತು ಅಂತ ಹೇಳಿದ್ರೆ ಏನು ಮಾಡೋದು? ಇದಕ್ಕೆ ಬರುವಂಥದ್ದು ಬಿಗ್ಗೆಸ್ಟ್ ಬೆನಿಫಿಟ್ ಹೆಜ್ಜಿಂಗಲ್ಲಿ ಇರುವಂಥದ್ದು. ಇಲ್ಲಿ ನಾವು ಹೆಜ್ ಮಾಡ್ಬೋದು. ಸೊ ನಮ್ಮ ಲಾಸ್ ಇಲ್ಲಿ ಅನ್ಲಿಮಿಟೆಡ್ ಇದೆ, ಅದನ್ನು ನಾನು ಪ್ರೊಟೆಕ್ಟ್ ಮಾಡಬೇಕು. ಅದಕ್ಕೆ ಏನು ಮಾಡ್ಬೋದು? ಸೊ ನನ್ನ ಇಂಟೆನ್ಷನ್ ಏನಿರುತ್ತೆ, ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ನಾನು ಪುಟ್ ಆಪ್ಷನನ್ನು ಸೆಲ್ ಮಾಡಿದ್ದೀನಿ. ಸೊ ಮಾರ್ಕೆಟ್ ಡೌನ್ ಬಂದರೆ ಏನು ಮಾಡ್ಬೋದು? ಪುಟ್ ಆಪ್ಷನನ್ನು ಬೈ ಮಾಡ್ಬೋದು. ಸೊ ಮಾರ್ಕೆಟ್ ಡೌನ್ ಬರುತ್ತೆ ಅಂತಿದ್ರೆ ನಾನೊಂದು ಹೆಜ್ಜನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ಇಲ್ಲಿ ಒಂದು ಟೂ ಹಂಡ್ರೆಡ್ ಪಾಯಿಂಟ್ ಬಿಲೋನ ಪುಟ್ ಆಪ್ಷನನ್ನು ನಾನು ಬೈ ಮಾಡ್ತೀನಿ ಅಂತ ಇಟ್ಕೊಳ್ಳಿ. Same lot two hundred point put ಆಪ್ಷನನ್ನು by ಮಾಡ್ತೀನಿ. ಈಗ ನೋಡಿ, ಮ್ಯಾಕ್ಸ್ ಲಾಸ್ ಸೆವೆನ್ ತೌಸಂಡ್ಗೆ ಬಂತು, ಸಿಕ್ಸ್ ತೌಸಂಡ್ ನೈನ್ ಹಂಡ್ರೆಡ್ ಆಯಿತು. ಅಟ್ ಎನಿ ಕಾಸ್ಟ್ ನಾಳೆ ಮಾರ್ಕೆಟ್ ಎಷ್ಟು ದೊಡ್ಡ ಗ್ಯಾಪ್ ಡೌನ್ ಆದರೂ ಕೂಡ ನಾನು ಸಿಕ್ಸ್ ತೌಸಂಡ್ ನೈನ್ ಹಂಡ್ರೆಡ್ಗಿಂತ ಕೆಳಗಡೆ ಕಳ್ಕೊಳ್ಳೋದಿಲ್ಲ. ನನ್ನ ಲಾಸ್ ಇಲ್ಲಿ ಲಿಮಿಟ್ ಆಯಿತು. ಸೊ ಹೆಜ್ಜಿಂಗನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಆಪ್ಷನ್ ಸೆಲ್ಲಿಂಗಲ್ಲಿ ಲಾಸನ್ನು ಲಿಮಿಟ್ ಮಾಡ್ಕೊಳ್ಬೋದು. ನಮಗೆ ಎಷ್ಟು ಲಿಮಿಟ್ ಮಾಡ್ಕೊಳ್ಬೇಕು ಅಷ್ಟೇ ಲಿಮಿಟ್ ಮಾಡ್ಕೊಳ್ಬೋದು. ಬಟ್ ಒಂದು ಪ್ರಾಬ್ಲಮ್, ನಾವು ಲಾಸನ್ನು ಲಿಮಿಟ್ ಮಾಡ್ಕೊಳ್ತಾ ಹೋದಾಗೆ ನಮ್ಮ ಪ್ರಾಫಿಟ್ ಕೂಡ ಇಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಾವಿಲ್ಲಿ ನೋಡ್ಬೋದು, ಇಲ್ಲಿ ಮ್ಯಾಕ್ಸಿಮಮ್ ಪ್ರಾಫಿಟಿಗೆ ಕಡಿಮೆ ಆಯಿತು, ತ್ರೀ ತೌಸಂಡ್ಗೆ ಬಂತು. ಸೊ ಈ ಕಾಸ್ಟ್ ಒಂದು ಇದ್ದೇ ಇರುತ್ತೆ. ನಾವು ಲಾಸನ್ನು ಲಿಮಿಟ್ ಮಾಡಿದಾಗೆ ಪ್ರಾಫಿಟ್ ಕೂಡ ಕಡಿಮೆ ಆಗುತ್ತೆ. ಬಟ್ ಲಾಸ್ ಅನ್ಲಿಮಿಟೆಡಿಂದ ಎಷ್ಟು ಕಮ್ಮಿ ಆಯಿತು ಅಂತ ನೀವು ನೋಡಬೇಕಾಗತ್ತೆ. ಕೇವಲ ನೀವು ನೇಕೆಡ್ ಹೋದಾಗ ಅನ್ಲಿಮಿಟೆಡ್ ಲಾಸ್ ಇತ್ತು, ಬಟ್ ನೀವೊಂದು ಪುಟ್ಟನ್ನು ಬೈ ಮಾಡಿದ ತಕ್ಷಣ ನಿಮ್ಮ ಲಾಸ್ ಇಲ್ಲಿ ಕಡಿಮೆ ಆಯಿತು. ನೆಕ್ಸ್ಟ್ ಇಲ್ಲೊಂದು ನೋಡಬೇಕಾದಂಥದ್ದು fund needed thirty four thousand ಬೇಕು. ಮುಂಚೆ ನೇಕೆಡ್ ಸೆಲ್ ಮಾಡಲಿಕ್ಕೆ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ವರೆಗೂ ಬೇಕಿತ್ತು. ಸೊ ಇಲ್ಲಿ ನೀವು ಲಾಟನ್ನು ಇನ್ಕ್ರೀಸ್ ಮಾಡ್ಬೋದು. ಹಾಗಂದ ತಕ್ಷಣ ನೀವು ಈ ಲಾಸನ್ನು ಕಂಪ್ಲೀಟಾಗಿ ತೊಗೊಳ್ಬೇಕು ಅಂತಿಲ್ಲ. ನೀವು ಇಲ್ಲಿ ಪ್ರಾಫಿಟ್ ಮಾಡಿದರೆ ಟ್ವೆಂಟಿ ಫೋರ್ ಪರ್ಸೆಂಟ್, ಲಾಸ್ ಮಾಡಿದರೆ ಲೆವೆನ್ ಪರ್ಸೆಂಟ್, ನಿಮ್ಮ ಪ್ರಾಫಿಟ್ನ ಡಬಲ್ ಇಲ್ಲಿ ಲಾಸನ್ನು ತಗೊಳ್ತಾ ಇದ್ದೀರಿ. ಈ ಲಾಸನ್ನು ನೀವು ಪೂರಾ ತಗೊಳ್ಬೇಕು ಅಂತಿಲ್ಲ. ಮೇ ಬಿ ನೀವು ಅರ್ಧದಲ್ಲಿ ಸ್ಟಾಪ್ ಲಾಸನ್ನು ಇಟ್ಕೊಂಡು ಎಕ್ಸಿಟ್ ಮಾಡ್ಬೋದು. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥ ಲಾಸನ್ನು ಲಿಮಿಟ್ ಮಾಡಲಿಕ್ಕೆ ನೀವು ಈ ರೀತಿ ಹೆಜ್ಜಿಂಗನ್ನು ಯೂಸ್ ಮಾಡ್ಕೊಳ್ಬೋದು. ಇದು ಬಿಗ್ಗೆಸ್ಟ್ ಬೆನಿಫಿಟ್ ಇರುವಂಥದ್ದು ಆಪ್ಷನ್ ಸೆಲ್ಲಿಂಗಲ್ಲಿ. ಹೆಜ್ಜಿಂಗನ್ನು ಯೂಸ್ ಮಾಡ್ಕೊಂಡು ನಾವು ನಮ್ಮ ಲಾಸನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿ ಬ್ರೇಕ್ ಇವನ್ ಸ್ವಲ್ಪ ಇದಾಯಿತು, twenty one thousand nine thirty ಏಯ್ಟ್ಗೆ ಹೋಯಿತು. ನಾವೊಂದು ಆಪ್ಷನನ್ನು ಬೈ ಮಾಡಿದ್ದೀವಿ, ಇಲ್ಲಿ ಡೆಬಿಟ್ ಆಯಿತು. ಸೊ ಹಾಗಾಗಿ ಬ್ರೇಕ್ ಇವನ್ ಸ್ವಲ್ಪ ಮೇಲೆ ಹೋಯಿತು. ಬಟ್ ಸ್ಟಿಲ್ ನಮ್ಮ ಬ್ರೇಕ್ ಇವನ್ ಕರೆಂಟ್ ಪಾಯಿಂಟ್ಗಿಂತ ಮೇಲೆ ಇದ್ದೇವೆ, ಬ್ರೇಕ್ ಇವನ್ ಪಾಯಿಂಟ್ಗಿಂತ ಮೇಲೆ ಇದ್ದೇವೆ. ಸೊ ನೀವು ಟ್ವೆಂಟಿ ಟೂ ತೌಸಂಡನ್ನು ಸೆಲ್ ಮಾಡಬೇಕು ಅಂತಿಲ್ಲ, ಇನ್ನೂ ಕೂಡ ಓ ಟಿ ಎಮ್ ಹೋಗಿ ಸೆಲ್ ಮಾಡ್ಬೋದು, ಇನ್ನೂ ಕೂಡ ಒಂದಷ್ಟು ಕುಷನನ್ನು ತಗೊಳ್ಬೋದು. ಆಗ ಇಲ್ಲಿ ನಿಮಗೆ ಪ್ರಾಫಿಟು ಕಮ್ಮಿ ಆಗುತ್ತೆ. ಸೊ ಇಲ್ಲಿ ನಿಮ್ಮ ವ್ಯೂ ಕರೆಕ್ಟ್ ಇತ್ತು ಅಂತ ಹೇಳಿ ಮಾರ್ಕೆಟ್ ಅಪ್ ಹೋದರೆ ಪ್ರಾಫಿಟ್ ಆಗುತ್ತೆ, ಅಥವಾ ಮಾರ್ಕೆಟ್ ಇದ್ದ ಪಾಯಿಂಟಲ್ಲಿ ಕನ್ಸಾಲಿಡೇಷನ್ ಆಯಿತು ಅಂತ ಹೇಳಿದ್ರು ಕೂಡ ಇಲ್ಲಿ ಪ್ರಾಫಿಟ್ ಆಗುತ್ತೆ. ಆಪ್ಷನ್ ಬೈಯಿಂಗಲ್ಲಿ ನೀವು ಪ್ರಾಫಿಟನ್ನು ಮಾಡಬೇಕು ಅಂತ ಹೇಳಿದ್ರೆ ನೀವು ಪ್ರಿಡಿಕ್ಟ್ ಮಾಡಿದ ಡೈರೆಕ್ಷನ್ನಲ್ಲೇ ಮಾರ್ಕೆಟ್ ಮೂವನ್ನು ಕೊಡಲೇಬೇಕು. ಬಟ್ ಆಪ್ಷನ್ ಸೆಲ್ಲಿಂಗಲ್ಲಿ ನೀವು ಪ್ರಿಡಿಕ್ಟ್ ಮಾಡಿದ ಡೈರೆಕ್ಷನಲ್ಲಿ ಮಾರ್ಕೆಟ್ ಮೂವ್ ಕೊಡಲೇಬೇಕು ಅಂತಿಲ್ಲ. ಮಾರ್ಕೆಟ್ ಕನ್ಸಾಲಿಡೇಷನ್ ಆದರೂ ಆಗುತ್ತೆ, ಅಥವಾ ನೀವು ಪ್ರಿಡಿಕ್ಟ್ ಮಾಡಿದ ಡೈರೆಕ್ಷನಲ್ಲಿ ಮಾರ್ಕೆಟ್ ಹೋದರೂ ಆಗುತ್ತೆ. ನಿಮ್ಮ ಅಪೋಸಿಟ್ ಡೈರೆಕ್ಷನಲ್ಲಿ ತುಂಬ ಮೂವ್ ಆಗದಿದ್ದರೆ ಆಯಿತು. ಸೊ ಇದು ನಮಗೆ ಇರುವಂಥ ಅಡ್ವಾಂಟೇಜ್. ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಸೆಲ್ಲಿಂಗಲ್ಲಿ ನಾವು ಮಾರ್ಕೆಟ್ ಡೈರೆಕ್ಷನನ್ನು ಪ್ರಿಡಿಕ್ಟ್ ಮಾಡಬೇಕು ಅಂತಿಲ್ಲ, ನಾನ್ ಡೈರೆಕ್ಷನಲ್ ಸ್ಟ್ರಾಟಜೀಸ್ಗಳನ್ನ ಯೂಸ್ ಮಾಡ್ಕೊಳ್ಬೋದು. ಆಪ್ಷನ್ ಬೈಯಿಂಗಲ್ಲಿ ಇದು ಸಾಧ್ಯ ಇಲ್ಲ. ಏನಪ್ಪ ನಾನ್ ಡೈರೆಕ್ಷನಲ್ ಸ್ಟ್ರಾಟಜೀಸ್ ಅಂತ ಹೇಳಿದರೆ, ಒಂದು ರೇಂಜನ್ನು ಪ್ರಿಡಿಕ್ಟ್ ಮಾಡಿ ಈ ರೇಂಜ್ ಒಳಗಡೆ ಮಾರ್ಕೆಟ್ ಇರುತ್ತೆ ಅಂತ ನಾವು ಐಡೆಂಟಿಫೈ ಮಾಡಲಿಕ್ಕಾದರೆ ಆ ರೇಂಜಲ್ಲಿ ಮಾರ್ಕೆಟ್ ಇದ್ದರೆ ಅಲ್ಲಿ ಪ್ರಾಫಿಟನ್ನು ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂತ ನಾವು ಕೇಳೋಣ. ಕರೆಂಟ್ಲಿ ಮಾರ್ಕೆಟ್ ಟ್ವೆಂಟಿ ಟೂ ತೌಸಂಡಲ್ಲಿ ಇದೆ ಅಂತ ಇಟ್ಕೊಳ್ಳಿ. ನನ್ನ ಎಕ್ಸ್ಪೆಕ್ಟೇಷನ್ ಇರುವಂಥದ್ದು ನೆಕ್ಸ್ಟ್ ಒಂದು ವಾರದಲ್ಲಿ ಮಾರ್ಕೆಟ್ ಡೌನ್ ಸೈಡಲ್ಲಿ ಟ್ವೆಂಟಿ ಒನ್ ತೌಸಂಡ್ ಸೆವೆನ್ ಹಂಡ್ರೆಡ್ಗಿಂತ ಕೆಳಗಡೆ ಹೋಗಲ್ಲ ಅಂತಿರುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಇಲ್ಲಿಯ ಪುಟ್ ಆಪ್ಷನನ್ನು ಸೆಲ್ ಮಾಡ್ತೀನಿ. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ಗಿಂತ ಮೇಲೆ ಹೋಗಲ್ಲ ಅಂತ ಇರುತ್ತೆ. ಆಗ ನಾನು ಇಲ್ಲಿಯ ಕಾಲ್ ಆಪ್ಷನನ್ನು ಸೆಲ್ ಮಾಡ್ತೀನಿ ಟ್ವೆಂಟಿ ಏಯ್ಟ್ ರುಪೀಸ್ಗೆ. ಸೊ ಇದರ ಅರ್ಥ ಏನಾಯಿತು, ಮಾರ್ಕೆಟ್ ಈ ರೇಂಜ್ನ ಒಳಗಡೆ ಇರುತ್ತೆ ಅಂತ ಆಯಿತು. ಸೊ ಡೌನ್ ಸೈಡಲ್ಲಿ twenty one thousand seven hundred, ಅದೇ ರೀತಿ ಅಪ್ ಸೈಡಲ್ಲಿ twenty two thousand four hundred ರೇಂಜ್ನ ಮಧ್ಯೆ ನೆಕ್ಸ್ಟ್ ಒಂದು ವಾರದಲ್ಲಿ ಇರುತ್ತೆ ಅಂತ ನಾನು ಪ್ರಿಡಿಕ್ಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ನನ್ನ ಅನಾಲಿಸಿಸ್ ಈ ರೀತಿ ಹೇಳ್ತಾ ಇದೆ. ಸೊ ಈ ರೀತಿ ಸೆಲ್ ಮಾಡಿದಾಗ ನಾವು ಇಲ್ಲಿ ನೋಡ್ಬೋದು, ಇಲ್ಲಿ ಅಗೈನ್ ಇದು ನೇಕೆಡ್ ಸೆಲ್, ಅನ್ಲಿಮಿಟೆಡ್ ಲಾಸ್ ಇರುತ್ತೆ. ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುವಂಥದ್ದು ನಮಗೆ ಇಲ್ಲಿ two thousand nine hundred rupees ಆಗುತ್ತೆ. ಬ್ರೇಕ್ ಇವನನ್ನು ನಾವು ನೋಡ್ಬೋದು, ಡೌನ್ ಸೈಡಲ್ಲಿ ಟ್ವೆಂಟಿ ಒನ್ ತೌಸಂಡ್ ಸಿಕ್ಸ್ ಫೋರ್ಟಿಗಿಂತ ಮೇಲೆ ಇರಬೇಕಾಗುತ್ತೆ ಎಕ್ಸ್ಪೈರಿ ಡೇ ದಿನ. ಹೈಯರ್ ಲೆವೆಲಲ್ಲಿ twenty two thousand four fifty ಒಳಗಡೆ ಇರಬೇಕಾಗತ್ತೆ. ಈ ರೇಂಜ್ನ ಒಳಗಡೆ ಇತ್ತು ಅಂತೇಳಿ ನಾನಿಲ್ಲಿ ಪ್ರಾಫಿಟನ್ನು ಮಾಡ್ಕೊಳ್ತೀನಿ. ಇಲ್ಲಿ ನಾವೇನು ಮಾಡ್ಬೋದು, ಹೆಜ್ಜನ್ನು ಮಾಡ್ಬೋದು. ನೆಕ್ಸ್ಟ್ ಹಂಡ್ರೆಡ್ ಪಾಯಿಂಟ್ ಡಿಫ್ರೆನ್ಸಲ್ಲಿ ಪುಟ್ಟನ್ನು ಬೈ ಮಾಡ್ತೀನಿ, ಪುಟ್ ಸೆಲ್ ಮಾಡಿದ್ದೀನಿ, ಪುಟ್ ಬೈ ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟ್ ಕಾಲ್ ಸೆಲ್ ಮಾಡಿದ್ದೀನಿ, ಕಾಲ್ನ ಬೈ ಮಾಡ್ತೀನಿ. ಈಗ ನನ್ನ ಅನ್ಲಿಮಿಟೆಡ್ ಲಾಸ್ ಹೋಗಿ ಆ ಲಾಸ್ ಲಿಮಿಟೆಡ್ಗೆ ಬಂತು, ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಲಿಮಿಟ್ ಆಯಿತು ಒನ್ ಲಾಟ್ಗೆ. ಅದೇ ರೀತಿ ಮಾರ್ಜಿನ್ ಕೂಡ ಇಲ್ಲಿ ಲಿಮಿಟ್ ಆಯಿತು ಫಿಫ್ಟಿ ತೌಸಂಡ್ಗೆ. ಬಟ್ ನಮ್ಮ ಪ್ರಾಫಿಟ್ ಕೂಡ ಕಮ್ಮಿ ಆಯಿತು. ಬಟ್ ಇಲ್ಲಿ ರಿಸ್ಕ್ ರಿವಾರ್ಡ್ ತುಂಬ ಫೇವರೇಬಲ್ ಇಲ್ಲ. ನಾವು ಕಳ್ಕೊಂಡ್ರೆ ಮೂರು ಸಾವಿರದ ಎಂಟುನೂರು ಕಳ್ಕೊಳ್ತೀವಿ. ನಮಗೆ ಬೆಸ್ಟ್ ಕೇಸಲ್ಲಿ ಪ್ರಾಫಿಟ್ ಆದರೆ ಒಂದು ಸಾವಿರದ ನೂರ ಎಂಬತ್ತು ಪ್ರಾಫಿಟ್ ಆಗುತ್ತೆ, ಒನ್ ಇಷ್ಟು ತ್ರೀ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಪ್ರೊಬಾಬಿಲಿಟಿ ಆಫ್ ಪ್ರಾಫಿಟನ್ನು ನಾವು ನೋಡ್ಬೋದು, ಸೆವೆಂಟಿ ಫೋರ್ ಪರ್ಸೆಂಟ್ ಇದೆ. ಈ ರೇಂಜ್ನ ಒಳಗಡೆ ಕರೆಂಟ್ಲಿ ಕರೆಂಟ್ ಮಾರ್ಕೆಟ್ ಪ್ರೈಸ್ಗಿಂತ ಒನ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ನಾವಿಲ್ಲಿ ನೋಡ್ಬೋದು, one point eight one point six percent market up or down ಹೋದರೆ, ಅಪ್ ಆರ್ ಡೌನ್ ಮೂಮೆಂಟ್ ಕೊಟ್ಟರೆ ಪ್ರಾಫಿಟ್ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಮೂವ್ಮೆಂಟ್ ಕೊಟ್ಟರೆ ನನಗೆ ಇಲ್ಲಿ ಲಾಸ್ ಆಗುತ್ತೆ. ಸೊ ಇದು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿ ಆಯಿತು. ಇಲ್ಲಿ risk reward may be favourable ಇಲ್ಲ, ಬಟ್ ಈ ರಿಸ್ಕನ್ನು ನೀವು ಕಂಪ್ಲೀಟಾಗಿ ತೊಗೊಳ್ಬೇಕು ಅಂತಿಲ್ಲ. ಈ ರಿಸ್ಕ್ ಇರುವಂಥದ್ದು ವರ್ಸ್ಟ್ ಕೇಸ್ ಸಿನಾರಿಯೋದಲ್ಲಿ ಮಾರ್ಕೆಟ್ ಏನು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ನೀವು ಹೆಜ್ಜನ್ನು ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟ್ ಮಾರ್ಕೆಟ್ ಸ್ವಲ್ಪ ಆಚೆ ಈಚೆ ಆದಾಗ ನೀವು ಅಡ್ಜಸ್ಟ್ಮೆಂಟನ್ನು ಕೂಡ ಮಾಡ್ಕೊಳ್ಬೋದು. ಇನ್ನು ಸ್ವಲ್ಪ ಈ ರಿಸ್ಕ್ ರಿವಾರ್ಡನ್ನು ಬೆಟರ್ ಮಾಡಬೇಕು ಅಂತೇಳಿ ನೀವು ಸ್ವಲ್ಪ ಜಾಸ್ತಿ ಪ್ರೀಮಿಯಮ್ ಇದನ್ನು ಸೆಲ್ ಮಾಡಿ ಇಮಿಡಿಯೇಟ್ಲಿ ಬೈ ಮಾಡಿದಾಗ ನಿಮ್ಮ ರಿಸ್ಕ್ ರಿವಾರ್ಡಲ್ಲಿ ಸ್ವಲ್ಪ ಬೆಟರ್ ಆಗ್ತಾ ಹೋಗುತ್ತೆ. ಇಲ್ಲಿ ನಾವು ನೋಡ್ಬೋದು ನಮ್ಮ ರಿಸ್ಕ್ ರಿವಾರ್ಡ್ ಇಲ್ಲಿ ಆಲ್ಮೋಸ್ಟ್ ಒನ್ ಇಷ್ಟು ಒನ್ನಲ್ಲಿ ಬಂದಿದೆ. ಸೊ ನಾನೇನು ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಪ್ರೀಮಿಯಮನ್ನೇ ಸೆಲ್ ಮಾಡ್ತೀನಿ, ಅದೇ ರೀತಿ ಜಾಸ್ತಿ ಪ್ರೀಮಿಯಮನ್ನೇ ಬೈ ಮಾಡ್ತೀನಿ, ಇಮಿಡಿಯೇಟ್ ನೆಕ್ಸ್ಟ್ ಸ್ಟ್ರೈಕನ್ನು ಬೈ ಮಾಡ್ತೀನಿ. ಆಗ ನಮ್ಮ ರಿಸ್ಕು ಕಡಿಮೆ ಆಯಿತು, ಪ್ರಾಫಿಟು ಕಡಿಮೆ ಆಯಿತು, ರೇಂಜ್ ಕೂಡ ನಾನಿಲ್ಲಿ ಚಿಕ್ಕದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೀವು ಮಾರ್ಕೆಟ್ ಮೂವ್ಮೆಂಟ್ ಆಗ್ತಾ ಹೋದಾಗ ಅಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೋದು. ಈ ರೀತಿಯ ಬೇರೆ ಬೇರೆ ಸ್ಟ್ರಾಟಜಿಯನ್ನು, ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿಯನ್ನು ಮಾಡ್ಬೋದು. ನೆಕ್ಸ್ಟ್ ಮಾರ್ಕೆಟ್ ಮೂವ್ಮೆಂಟ್ಗೆ ಅನುಗುಣವಾಗಿ ನಾವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ತಾ ಹೋಗಿ ನಮ್ಮ ರಿಸ್ಕನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಈ ರೀತಿಯ ಆಪ್ಷನ್ ಸ್ಟ್ರಾಟಜಿಗಳ ಬಗ್ಗೆ ವಿಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಈ ರೀತಿ ನಾನ್ ಡೈರೆಕ್ಷನಲ್ ಸ್ಟ್ರಾಟಜೀಸ್ ಅಥವಾ ಆಪ್ಷನ್ ಸೆಲ್ಲಿಂಗನ್ನು ಯೂಸ್ ಮಾಡಿಕೊಂಡು ಕ್ರಿಯೇಟ್ ಮಾಡುವಂಥ ಸ್ಟ್ರಾಟಜಿ, ಹೆಜ್ಜೆಯನ್ನು ಯೂಸ್ ಮಾಡಿಕೊಂಡು ಕ್ರಿಯೇಟ್ ಮಾಡುವಂಥ ಸ್ಟ್ರಾಟಜಿಗಳ ಬಗ್ಗೆ ವೀಡಿಯೋವನ್ನು ಕೂಡ ಮಾ ಬೇಕಿದ್ದರೆ ಮಾಡ್ತೀನಿ. ಅದರ ಬಗ್ಗೆ ಬೇಕು ವಿಡಿಯೋ ಬೇಕು ಅಂತ ಹೇಳಿದರೆ ನೀವು ಕಮೆಂಟ್ ಮಾಡಿ. ಸೊ ಇದು ಬಿಗ್ಗೆಸ್ಟ್ ಬೆನಿಫಿಟ್ ಇರುವಂಥದ್ದು. ನಮ್ಮ ರಿಸ್ಕನ್ನು ನಾವು ಡಿಫೈನ್ ಮಾಡಿಕೊಂಡು ಅದಕ್ಕನುಗುಣವಾಗಿ ನಾವು ಸ್ಟ್ರಾಟಜಿಯನ್ನು ಯೂಸ್ ಮಾಡ್ಕೊಳ್ಬೋದು ಈ hedging ಟೂಲನ್ನು ಯೂಸ್ ಮಾಡಿಕೊಂಡು ಆಪ್ಷನ್ ಸೆಲ್ಲಿಂಗಲ್ಲಿ. ಆಪ್ಷನ್ ಬೈಯಿಂಗನ್ನು ಮಾಡ್ತೀರಿ ಅಂತ ಹೇಳಿದರೆ ನಿಮಗೆ ಈ ರೀತಿ ಫ್ಲೆಕ್ಸಿಬಿಲಿಟಿ ಇಲ್ಲಿ ಸಿಗೋದಿಲ್ಲ. ಆಪ್ಷನ್ ಸೆಲ್ಲಿಂಗಲ್ಲಿ ನೀವು ಮಲ್ಟಿಪಲ್ ಕಾಂಬಿನೇಷನನ್ನು ಮಾಡಿಕೊಂಡು ಸ್ಟ್ರಾಟಜಿನ ಕ್ರಿಯೇಟ್ ಮಾಡ್ಕೊಳ್ಬೋದು. ಮಾರ್ಕೆಟ್ ಡೈರೆಕ್ಷನಲ್ ಆಗಿತ್ತು ಅಂತ ಹೇಳಿದ್ರು ಕೂಡ ಸ್ಟ್ರಾಟಜಿಯನ್ನು ಮಾಡ್ಕೊಳ್ಬೋದು, ಅಥವಾ ಒಂದು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿಯನ್ನು ಕೂಡ ನೀವು ಮಾಡ್ಕೊಳ್ಬೋದು. ಬಟ್ ಆಪ್ಷನ್ ಬೈಯಿಂಗಲ್ಲಿ ನೀವು ಪ್ಯೂರ್ಲಿ ಡೈರೆಕ್ಷನಲ್ ಸ್ಟ್ರಾಟಜಿಯನ್ನೇ ಮಾಡಬೇಕಾಗತ್ತೆ. ಮಾರ್ಕೆಟ್ ಕನ್ಸಾಲಿಡೇಷನ್ ಆಯಿತು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಯಾವುದೇ ಸ್ಟ್ರಾಟಜಿ ಇರೋದಿಲ್ಲ. ಇಲ್ಲಿ ಈ ರೀತಿ ಸ್ಟ್ರಾಟಜಿಯನ್ನು ಮಾಡಿದಾಗ ಮಾರ್ಕೆಟ್ ಈ ರೇಂಜ್ನ ಮಧ್ಯೆ ಇತ್ತು ಅಂತ ಹೇಳಿ ನಿಮಗೆ ಪ್ರಾಫಿಟ್ ಆರ್ ಲಾಸ್ ಆಗುತ್ತೆ. ವರ್ಸ್ಟ್ ಕೇಸಲ್ಲಿ ಇನ್ ಕೇಸ್ ರೇಂಜ್ ಬ್ರೇಕ್ ಆಯಿತು ಅಂತ ಹೇಳಿದ್ರು ಕೂಡ ನಿಮಗೆ ಲಾಸ್ ಇಲ್ಲಿ ಲಿಮಿಟ್ ಆಗುತ್ತೆ. ನಿಮ್ಮ ಇನ್ವೆಸ್ಟೆಡ್ ಕ್ಯಾಪಿಟಲ್ನ ತ್ರೀ ಪರ್ಸೆಂಟ್ ಲಾಸ್ ಇದೆ. ಅದೇ ರೀತಿ profit two point five percent ಇದೆ. ಸೊ ಒನ್ ಇಷ್ಟು ಒನ್ ಆಗುತ್ತೆ. ಇದು ಬೆಟರ್ ರಿಸ್ಕ್ ರಿವಾರ್ಡ್ ರೇಷಿಯೋ ಆಗುತ್ತೆ. ಈ ರೀತಿಯ ಟ್ರೇಡನ್ನು ನೀವು ಇನಿಷಿಯೇಟ್ ಮಾಡ್ಬೋದು. ನೆಕ್ಸ್ಟ್ ಮಾರ್ಕೆಟ್ನ ಮೂವ್ಮೆಂಟ್ಗೆ ಅನುಗುಣವಾಗಿ ನೀವು ಅಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನು ಕೂಡ ಮಾಡ್ಕೊಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ hedging ಅಂದ್ರೇನು, ಹೆಜ್ಜಿಂಗನ್ನು ನಾವು ಯಾವ ರೀತಿ ಆಪ್ಷನ್ ಟ್ರೇಡಿಂಗಲ್ಲಿ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.